ಹಾಯ್, ಹಲೋ, ನಮಸ್ಕಾರ. ನನ್ನ ಎಲ್ಲ ಕರ್ನಾಟಕದ ಜನತೆಗೂ ನನ್ನ ನಮಸ್ಕಾರಗಳು. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು ಸೌಜನ್ಯ ಅವರ ಬಗ್ಗೆ. ನಮ್ಮ sameermd ಅವರ ಯೂಟ್ಯೂಬ್ ಚಾನಲಲ್ಲಿ ಸೌಜನ್ಯ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಅವರು. ಆ sameermd ಅವ್ರ ಬಗ್ಗೆ ಕೆಲವೊಂದು ಟ್ರೋಲ್ ಪೇಜಸ್ಗಳು ಏನಂತ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ, ಅವರಿಗೆ ಕೊಲೆ ಬೆದರಿಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. sameermd ಅವರು ಅವರ ಯೂಟ್ಯೂಬ್ ಚಾನಲ್ನಲ್ಲಿ 2012ರಲ್ಲಿ ನಡೆದಂಥ ಸೌಜನ್ಯ ಅವರ ಬಗ್ಗೆ ಒಂದು ವಿಡಿಯೋ ಮಾಡಿ ಅವರ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಅದು ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿ ಕೆಲವೇ ಗಂಟೆಗಳ ನಂತರ ಬಳ್ಳಾರಿ ಪೊಲೀಸರು ಮಾರ್ಚ್ 5ರಂದು ರಾತ್ರಿ ಅವರನ್ನು ಬಂಧಿಸಲು ಪ್ರಯತ್ನಿಸಿದ್ದಾರೆ. ಮಾರ್ಚ್ 5ರಂದು ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 299 BNS act ಪ್ರಕಾರ, ಸೆಕ್ಷನ್ 299 ಪ್ರಕಾರ ಅವರಿಗೆ ಅರೆಸ್ಟ್ FIR ದಾಖಲೆ ಮಾಡ್ತಾರೆ. ಅವರಿಗೆ ಅರೆಸ್ಟ್ ಮಾಡಲು ಬರ್ತಾರೆ. ಅದು ಅವರು ಹೈಕೋರ್ಟ್ದಿಂದ ಸ್ಟೇ ತಂದು ಅವರಿಗೆ ಮಾರ್ಚ್ 12ರವರೆಗೆ, ಮಾರ್ಚ್ 12ಗೆ ಬುಧವಾರದಂದು ಮುಂದೂಡಿಸಲಾಗಿದೆ ಅವರ ಕೇಸ್ ಬಗ್ಗೆ. ಈ FIRನಲ್ಲಿ ಧರ್ಮಸ್ಥಳ ಮತ್ತು ಆ ಧರ್ಮಸ್ಥಳದಲ್ಲಿರುವ ದೇವಾಲಯ ನಿರ್ವಹಿಸುವ ಕುಟುಂಬದ ಬಗ್ಗೆ ಹೇಳಿಕೆ ಹೇಳಿದ್ದು, ಇದು ಧಾರ್ಮಿಕ ಭಾವನೆಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ಅಂದರೆ ಈ ಧರ್ಮಸ್ಥಳದಲ್ಲಿರುವ ದೇವಸ್ಥಾನ ಮತ್ತು ಧರ್ಮಸ್ಥಳದಲ್ಲಿರುವ ಅಲ್ಲಿ ಧರ್ಮಸ್ಥಳ ದೇವಸ್ಥಾನವನ್ನು ನಿರ್ವಹಿಸುವ ಕುಟುಂಬದ ಬಗ್ಗೆ ಸಮೀರ್ ಅವರು ಏನೋ ಮಾತಾಡಿದ್ದಾರೆ ಅಂತ ಅವ್ರ ಮೇಲೆ ದೂರು ದಾಖಲೆ ಮಾಡಿದ್ದಾರೆ, FIRನಲ್ಲಿ ಬರೆದಿರುವಂತೆ ಹೇಳ್ತಾ ಇದ್ದೀನಿ. ಈಗ ಸಮೀರ್ ಅವರು ಆ ಜಾತಿ ಈ ಜಾತಿ ಅಂತ ಏನು ಮಾತಾಡ್ತಾ ಇದ್ದೀರಲ್ಲ, ಇಲ್ಲಿ ಈ ವಿಷಯದಲ್ಲಿ ಜಾತಿನೇ ಬರಬಾರ್ದು. ಯಾಕಪ್ಪ ಅಂದರೆ ಅವ್ರು ಮಾತಾಡ್ತಾ ಇರೋದು ಸೌಜನ್ಯ ಅವ್ರ ಜಸ್ಟಿಸ್ ಬಗ್ಗೆ, ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಬೇಕಂತ ಮಾತಾಡ್ತಾ ಇದ್ದಾರೆ. ಇಷ್ಟು ದಿನ ಇರ್ಲಾರ್ದ ಧರ್ಮ ಈಗ ಬರುತ್ತಾ? ಯಾರು ಇಷ್ಟು ದಿನ ಸೌಜನ್ಯ ಅವ್ರ ಬಗ್ಗೆ ಒಂದು ನಮಗೆ ವಿವರಣವಾಗಿ ಒಂದು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಹಿತಿ ನೀಡಿರುವುದೇ ಸಮೀರ್ ಅವರು. ಅದಕ್ಕಿಂತ ಮೊದಲು ಈ ಚಾನಲಲ್ಲಿ ಹಲವಾರು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿದ್ದಾರೆ. ಆದರೆ ಇಷ್ಟು ಎಲ್ಲರಿಗೂ ರೀಚ್ ಆಗುವಷ್ಟು, ಎಲ್ಲ ಜನರಿಗೆ ರೀಚ್ ಆಗುವಷ್ಟು ವಿಡಿಯೋ ಆ ಥರ ಯಾರೂ ಮಾಡಿದ್ದಿಲ್ಲ. sameermd ಅವರು ಈಗ ಮಾಡಿ ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ ಸೌಜನ್ಯ ಅವ್ರ ಕೇಸ್ ಯಾವ ಥರ ಇದೆ, ಯಾವ ಥರ ಕೊಲೆ ಆಯಿತು, ಅಲ್ಲಿ ಯಾವ ಥರ ಏನೇನು ಘಟನೆಗಳು ನಡೆದಿವೆ, ಆ ಧರ್ಮಸ್ಥಳದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾತಾಡಬೇಕು ಹೊರತಾಗಿ ಈಗ ಜಾತಿ ಬಗ್ಗೆ ಬರೋದಿಲ್ಲ. ಈಗ ಧರ್ಮಸ್ಥಳದಲ್ಲಿ ಈ ಒಂದು ಕೆಲವೊಂದು ಯೂಟ್ಯೂಬ್ ಚಾನಲ್ ನೋಡಿದೆ ನಾನು, ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಮಾತಾಡಿದಾರಂತೆ. ಅವ್ರು ಏನು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಯಾವ ಥರನೂ ಮಾತಾಡಿಲ್ಲ. ನೀವು 39 ನಿಮಿಷ ಹೋಗಿ ವಿಡಿಯೋ ಸರಿಯಾಗಿ ನೋಡಿ ಮಾತಾಡಿ ಆಮೇಲೆ. ಯಾಕಂದರೆ ಸಮೀರ್ ಅವರು ಒಂದು ಜೈನ ದೇವಸ್ಥಾನ ಅಂತವರು ಏನು ಹೇಳಿದಾರಲ್ಲ, ಗೌಡರ ಕುಟುಂಬ, ಅದು ಸುಪ್ರೀಂ ಕೋರ್ಟ್ದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಅವರು ಸಮೀರ್ ಅವರು ಮಾತಾಡಿದಾರೆ ಹೊರತಾಗಿ ಅದ್ರ ಬಗ್ಗೆ ಯಾವುದೇ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇಲ್ಲ. ಅದು ಹಿಂದೂ ಧರ್ಮದ ದೇವಸ್ಥಾನನೇ.
ಅದು ಯಾರೋ ಒಂದು ಗೌಡ್ರ ಕುಟುಂಬ ಬಂದ ಮೇಲೆ ಅದು ಜೈನ ಧರ್ಮದ ದೇವಸ್ಥಾನ ಅಂತ ಹೇಳಿದ ಅದು ಜೈನ ಧರ್ಮದ ದೇವಸ್ಥಾನ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಇದು 800 ವರ್ಷಗಳ ಹಿಂದೆ ಪುರಾತನ ಕಾಲದಿಂದಲೂ ಅದು ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತಾನೆ ಬಂದಿರೋದು. ಈಗಲೂ ಮಂಜುನಾಥ ಸ್ವಾಮಿ ದೇವಸ್ಥಾನನೇ ಅಂತ ಎಲ್ಲರೂ ಪೂಜೆ ಮಾಡ್ತಾರೆ ಹೊರತಾಗಿ ಈಗ ಜಾತಿ ಧರ್ಮದ ಬಗ್ಗೆ ಮಾತಾಡಬಾರ್ದು. ಈಗ ಸೌಜನ್ಯ ಅವ್ರ ಬಗ್ಗೆ ಮಾತಾಡಬೇಕು. ಸೌಜನ್ಯ ಅವರಿಗೆ ನ್ಯಾಯ ಸಿಗಬೇಕಾಗಿ ಮಾತಾಡಬೇಕು. 15 ವರ್ಷ ಆದರೂ ಇನ್ನೂವರೆಗೂ ಸಾಕ್ಷಿ ಇದ್ದಿದ್ದು ಯಾವುದೇ ಪೊಲೀಸ್ ಆಗಲಿ ಸಾಕ್ಷಿಯನ್ನ ಹುಡುಕಿ ಇಟ್ಕೋತಾರೆ ಹೊರತಾಗಿ ಸಾಕ್ಷಿಯನ್ನು ನಾಶ ಮಾಡುವುದಿಲ್ಲ. ಈ ಕೇಸ್ದಲ್ಲಿ ಪೊಲೀಸರೇ ನಾಶ ಮಾಡಿದ್ದಾರೆ. ನಮ್ಮ Sameer MD ಅವರು ವಿಡಿಯೋದಲ್ಲಿ ತೋರಿಸಿದ್ದಾರೆ ಎಷ್ಟೊಂದು ಸಾಕ್ಷಿಗಳು ಅಲ್ಲಿ ಏನು ಕೊಲೆಗಳು ನಡೆದಿವೆ, ಸುಮಾರು 5 ಘಟನೆಗಳು ನಡೆದಿದ್ದಾವಲ್ಲ, ಅದ್ರ ಬಗ್ಗೆ ಯಾವುದೇ ಕೇಸ್ಗಳು ನ್ಯಾಯ ಸಿಕ್ಕಿಲ್ಲ. ಈಗ ಸಂತೋಷ್ ಅಂತ ಒಬ್ಬರು ಸೌಜನ್ಯ ಕೇಸಲ್ಲಿ ಸಿಗ್ತಾರೆ. ಅವರು ನಿರಪರಾಧಿ, ಅವರಿಗೆ ಅಪರಾಧಿ ಅಂತ 8 ವರ್ಷ ಜೈಲಲ್ಲಿ ಹಾಕಿ ಅವರಿಗೆ ಶಿಕ್ಷೆ ಕೊಡ್ತಾರೆ. ಅದೇ ಥರ ಅಲ್ಲಿ ಇದ್ದಂಥ ಆನೆ ಮಾವುತ ಮತ್ತು ಆನೆ ಮಾವುತನ ತಂಗಿ ಅದೇ ಕೇಸ್ ಆಯಿತು. ಹಾಗೆ ಶಾಲಾ ಶಿಕ್ಷಕಿ ಕೇಸ್ನು ಅದೇ ಥರ ಆಯಿತು. ಅಲ್ಲಿ ಯಾವುದೇ ಒಂದು ಮಾಹಿತಿನೇ ಇಲ್ಲ ಅದ್ರ ಬಗ್ಗೆ. ಒಂದು ಯಾರೋ ಒಬ್ಬರದ ನಿರಪರಾಧಿನ ಅರೆಸ್ಟ್ ಮಾಡುವುದು 2-3 ವರ್ಷ, ಆಮೇಲೆ ಅವರಿಗೆ ಅಪರಾಧಿ ಅಲ್ಲ ಅಂತ ಗೊತ್ತಾಗಿ ಬಿಟ್ಬಿಡೋದು. ಆದರೆ ನಿಜವಾದ ಅಪರಾಧಿ ಯಾರು ಅಂತ ಯಾವಾಗ ಕಂಡುಹಿಡ್ತೀರಾ? ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ? ಆ 5 ಕೇಸ್ಗಳಿಗೂ ಯಾವುದೂ ನ್ಯಾಯ ಸಿಕ್ಕಿಲ್ಲ, ಅವರಿಗೆ ಅಪರಾಧಿಗಳು ಸಿಕ್ಕಿಲ್ಲ. 5 ಕೇಸ್ಗಳಲ್ಲಿ ನಿರಪರಾಧಿಗಳು ಅಪರಾಧಿ ಅಂತ 2-3 ವರ್ಷಗಳು ಅವರಿಗೆ ಅರೆಸ್ಟ್ ಮಾಡಿದ್ರು, ಆಮೇಲೆ ಅವರಿಗೆ ಬಿಡುಗಡೆ ಆಯಿತು. ಆದರೆ ಅಪರಾಧಿಗಳು ಯಾರು, ಅಪರಾಧಿಗಳು ಯಾರು ಅಂತ ನಿಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ನೀವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಪೊಲೀಸರು ಯಾಕೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇಲ್ಲ? ಹಾಗೆ ನಮ್ಮ ಸೌಜನ್ಯ ಕೇಸ್ ಅವರ ಇದರಲ್ಲಿ ನಮ್ಮ ಸಂತೋಷ್ ಅವರಿಗೆ 10 ವರ್ಷ, 7-8 ವರ್ಷ ಕಾಲ ಅವರಿಗೆ ಜೈಲು ಹಾಕ್ತಾರೆ. ಅವರು ನಿರಪರಾಧಿ ಇರ್ತಾರೆ, ಅವ್ರಿಗೆ ಅಪರಾಧಿ ಅಂತ 7-8 ವರ್ಷ ಅವರಿಗೆ ಜೈಲಲ್ಲಿ ಹಾಕ್ತೀರಾ. ಅವ್ರಿಗೆ ಹೊರಗೆ ಬಂದ ಮೇಲೆ ಅವ್ರಿಗೆ ಏನಾದರೂ, ಅವರು 8 ವರ್ಷ ಇರ್ತಾರಲ್ಲ, ಅವ್ರ ಜೀವನ ಅಲ್ಲಿ 8 ವರ್ಷ ಹಾಳಾಗುತ್ತೆ. ಅವರ ಜೀವನ ಬಗ್ಗೆ ನಿಮ್ಗೆ ಏನಾದ್ರು ಸರ್ಕಾರದಿಂದ ಏನಾದರೂ ಫಂಡ್ ಅಥವಾ ಏನಾದರೂ ಕೊಟ್ಟಿದ್ದಾರೆ? ಇಲ್ಲ. ಅವ್ರ ಬಗ್ಗೆನೂ ಅವರಿಗೂ ನ್ಯಾಯ ಸಿಗಬೇಕು. ಅದ್ರ ಬಗ್ಗೆನೂ ಯಾರೂ ಮಾತಾಡ್ತಾ ಇಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ ಹಾಗೂ ಸಂತೋಷ್ ಅವ್ರ ಬಗ್ಗೆ ಈಗ ಮಾತಾಡಬೇಕು. ಎಲ್ಲ ನಿಮ್ಮ ಮುಂದೆ ಇದೆ. ನೀವು ಸರ್ಕಾರ ಮುಟ್ಟೋವರೆಗೂ ಜಸ್ಟಿಸ್ ಫಾರ್ ಸೌಜನ್ಯ ಹಾಗೂ ಜಸ್ಟಿಸ್ ಫಾರ್ ಸಂತೋಷ್ ಅಂತ ನೀವು ಹೇಳಿ.